ಅಲ್ಪಸಂಖ್ಯಾತ ವಿರೋಧಿ ಮತ್ತು ಜನವಿರೋಧಿ ಕಾಯ್ದೆಗಳನ್ನು ರದ್ದುಪಡಿಸಲು ಮತ್ತು ನಾಲ್ಕು ಪರ್ಸೆಂಟ್ ಮುಸ್ಲಿಂ ಮೀಸಲಾತಿಯನ್ನು ಮರುಸ್ಥಾಪಿಸಲು ಕರ್ನಾಟಕದ ಪ್ರಸ್ತುತ ಸರ್ಕಾರಕ್ಕೆ ಈ ಗಂಭೀರ ವಿಷಯಗಳ ಬಗ್ಗೆ ತಕ್ಷಣ ಗಮನಹರಿಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ. ಕಳೆದ ಬಿಜೆಪಿ ಸರ್ಕಾರವು ಜಾರಿಗೆ ತಂದಿದ್ದ ಕರ್ನಾಟಕ ಜಾನುವಾರು ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಕರ್ನಾಟಕ ಧರ್ಮ ಸ್ವಾತಂತ್ರ್ಯ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೊಂದು ಅತಿ ವಿವಾದಿತ, ಕೋಮು ಪ್ರಚೋದಿತ ಮತ್ತು ಸಂವಿಧಾನ ವಿರೋಧಿ ಕಾನೂನುಗಳಾಗಿವೆ. ಹಾಗಾಗಿ ಈ ಕಾಯ್ದೆಯ ಅನುಷ್ಠಾನದಿಂದಾಗಿ ರಾಜ್ಯದಲ್ಲಿ ಭಯದ ವಾತಾವರಣ ಉಂಟಾಗಿದೆ. ಗೋ ಸಾಗಾಣಿಕೆದಾರರ ಮೇಲೆ ಪೊಲೀಸರಿಂದ ಶೂಟೌಟ್, ಮನೆ ಮಗ್ಗಟ್ಟುಗಳನ್ನು ಜಪ್ತಿ ಮುಂತಾದ ಕಳವಳಕಾರಿ ಘಟನೆಗಳು ನಡೆದಿರುವುದು ಆತಂಕಕಾರಿಯಾಗಿದೆ. ಹಾಗಾಗಿ ಈ ಕರಾಳ ಕಾನೂನಿಂದಾಗಿ ರೈತರು ತಾವು ಬೆಳೆಸಿದ ಜಾನುವಾರುಗಳನ್ನು ಮಾರಾಟ ಮಾಡಲು ಸಾಧ್ಯವಾಗದೆ, ತಮ್ಮ ನೆಚ್ಚಿನ ಕೃಷಿಯಾದ ಜಾನುವಾರು ಸಾಕಾಣಿಕೆಯನ್ನು ಮುಂದುವರಿಸಲಾಗದೆ ಕಂಗಾಲಾಗಿದ್ದಾರೆ ಅಂತ ತಿಳಿಸಲಾಗಿದೆ.
ಇವತ್ತು Welfare Party of India Karnataka ವತಿಯಿಂದ ಇಡೀ ರಾಜ್ಯ ಮಟ್ಟದಲ್ಲಿ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮನವಿ ಸಬ್ಮಿಟ್ ಮಾಡಿದ್ವಿ. ಅದರಲ್ಲಿ ಏನಿದೆ ಅಂದ್ರೆ, ಬರುವ ಅದೇ ಅಧಿವೇಶನದಲ್ಲಿ ಆ ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಕೆಲವು ಬಿಜೆಪಿ ಸರ್ಕಾರ ಏನ್ ಅಲ್ಪಸಂಖ್ಯಾತರ ಕಾಯ್ದೆಯನ್ನು ರದ್ದು ಮಾಡಿದಾರಲ್ಲ, ಅದಕ್ಕೆ ಜಾರಿ ಮಾಡ್ಬೇಕು ನಮ್ಮ ಇದು ಬೇಡಿಕೆ ಇದೆ. ಅದರಲ್ಲಿ ಏನಂದ್ರೆ, ಘೋಷಣಾ ಪತ್ರದಲ್ಲಿ ಆ, ಕಾಂಗ್ರೆಸ್ ಸರ್ಕಾರ ಬರುವಾಗ ಘೋಷಣಾ ಪತ್ರದಲ್ಲಿ ಹೇಳಿಕೆ ಇದೆ, ಆ, ಅಲ್ಪಸಂಖ್ಯಾತರ ಆ, ಏನ್ ಬೇಡಿಕೆ ಇದೆಲ್ಲ ಒಂದ್ ವರ್ಷ ಬಂದ ತಕ್ಷಣ ನಾವು ಪೂರ್ತಿ ಮಾಡ್ತೀವಿ. ಅದರಲ್ಲಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಅಂತಿದೆ. ಆ, ಪ- ಎರಡನೇದು ಆ ಡಾಗ್ ಕಸಿ ಬಿಲ್ ಏನಿದೆಯಲ್ಲ, ಹೌಸ್ ವಾಟರ್ ಬಿಲ್, ಅದು ಕೂಡ ರದ್ದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೂರನೇದು ಆಂಟಿ ಕನ್ವರ್ಷನ್ ಬಿಲ್ ಏನ್ ತಂದಿದ್ದಾರಲ್ಲ ಬಿಜೆಪಿ ಸರ್ಕಾರ, ಅದು ಕೂಡ ರದ್ದು ಮಾಡ್ತೀವಿ ಅಂತ ಸರ್ಕಾರ ಆ, ಬರುವಾಗ ಆ, ಅವ್ರ ಘೋಷಣಾ ಪತ್ರದಲ್ಲಿ, ಕಾಂಗ್ರೆಸ್ ಸರ್ಕಾರ ಘೋಷಣಾ ಪತ್ರದಲ್ಲಿ ಹೇಳಿಕೆ ಇದೆ. ಅದೇ ಇದೆಲ್ಲ ಆ, ಹೇಳಿಕೆ ಏನಿದೆಯಲ್ಲ, ಹಿಜಾಬ್ ಇಶ್ಯೂ ಇದೆ, ಒಂದು ಆರ್ಡಿನೆನ್ಸ್ ತಂದು ಅದಕ್ಕೆ ಹಿಜಾಬ್ ಇಶ್ಯೂ ರದ್ದು ಮಾಡ್ಬೇಕಂತ ನಮ್ಮ ಇದು ಇದೆ. ಇದೆಲ್ಲ ಆ ಅಧಿವೇಶನ ಬರುವ ಅಧಿವೇಶನದಲ್ಲಿ, ಆ, ಮುಂದಿನ ತಿಂಗಳಲ್ಲಿ ಏನ್ ಅಧಿವೇಶನ ಬರ್ತಾ ಇದೆಯಲ್ಲ, ಇದರಲ್ಲಿ ಆ, ಕ್ರಮ ತಗೊಂಡು ಅಲ್ಪಸಂಖ್ಯಾತರ ಏನ್ ಬೇಡಿಕೆ ಇದೆ, ಒಂದ್ ವರ್ಷ ಒಳಗೆ ಮಾಡ್ತೀನಿ ಅಂತ ಘೋಷಣಾ ಪತ್ರ ಹೇಳಿದ ಹೇಳಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಆ ಘೋಷಣಾ ಪತ್ರ ತಕ್ಕಂತೆ ನಡಿಬೇಕಂತ ನಮ್ಮ ಇವತ್ತು ಬೇಡಿಕೆ ಇದೆ. ಇಲ್ಲಾಂದ್ರೆ ಎಂಬತ್ತೆಂಟು ಅಲ್ಲ, ಶೇಕಡ ಎಂಬತ್ತೆಂಟು ಶೇಕಡ ಪರ್ಸೆಂಟ್ ಅಲ್ಪಸಂಖ್ಯಾತರ ಕಾಂಗ್ರೆಸ್ ವೋಟ್ ಹಾಕಿದ್ದಾರೆ. ಆ, ಇದು ನಮ್ಮ ಆ, ಬೇಡಿಕೆ ಏನಿದೆ ಅದಕ್ಕೆ ಪೂರ್ತಿ ಮಾಡ್ಬೇಕು. ಇಲ್ಲಾಂದ್ರೆ ಬರುವ ತಿಂಗಳಲ್ಲಿ ನಾವು ಅದಕ್ಕೆ ತಕ್ಕಂತೆ ನಾವು ಜವಾಬ್ ಆ, ಕೊಡ್ತೀವಿ ಅಂತ ನಮ್ಮ ಎಚ್ಚರಿಕೆ.
Bureau report, S S V news, Kalaburagi.